ಇವೆಲ್ಲ ಇವೆಲ್ಲ ಅಸೆಸ್ ಮಾಡಿದ ಮೇಲೆ ಏನು ಮಾಡಬೇಕು ಅಂತದ್ದು ಒಂದು ಕೇಂದ್ರ ಸರ್ಕಾರಕ್ಕೆ ನೀವು ಕೂಡ ಪರಿಹಾರ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಕ್ಕಂಥ ಒಂದು ಮೆಮರಾಂಡಮನ್ನು ಸರ್ಕಾರಕ್ಕೆ ಸಲ್ಲಿಸ್ತೀವಿ கேந்திர சர்க்கே பிரந்தாக கேந்திர சர்க்கார கூட இதற்கு ஸ்பந்தஸ் பாக் கேந்திர சர்க்கூட நான் ಪರಿಹಾರ ಕೊಡಿ ಅಂತ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಪ್ರಧಾನಮಂತ್ರಿಗಳಿಗೆ ಕೃಷಿ ಸಚಿವರಿಗೆ ಹೋಮ್ ಫೈನಾನ್ಸ್ ಮಿನಿಸ್ಟ್ರಿಗೆ ಮತ್ತೆ ಹೋಮ್ ಮಿನಿಸ್ಟ್ರಿಗೆ ಇವರಿಗೆ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮಾಡಲಿ ಡೆಲಿಗೇಷನ್ ಹೋಗಬೇಕು ಯಾವ ಡೆಲಿಗೇಷನ್ನೇ ಹೋಗ್ತೀವಿ ಅಸೆಸ್ ಮಾಡಲಿ ತಯಾರಾಗಿದ್ದೀವಿ ಇದಾಗಬೇಕಲ್ಲ ಸರ್ವೆ ಆಗ್ಬೇಕಲ್ ಸ್ನೇಹಿತರೆ ಮನೆಗಳಿಗೆ ನೀರು ನುಗ್ಗಿದ್ದಲ್ಲಿ ಐದು ಸಾವಿರ ರೂಪಾಯಿ ಕೊಡೋದಕ್ಕೆ ಆಲ್ರೆಡಿ ಕೊಡ್ತಾ ಇದ್ದೇವೆ ಅದರಲ್ಲಿ ಮನೆಯಲ್ಲಿ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿದ್ರೆ ಇನ್ನೂ ಆರೂವರೆ ಸಾವಿರ ಸೇರಿಸಿ ಕೊಡ್ಲಿಕ್ಕೆ ಅವಕಾಶ ಇದೆ ಇದನ್ನ ಹೊರತುಪಡಿಸಿ ಅವರು ನಮ್ಮ ಆರೈಕೆ ಕೇಂದ್ರಕ್ಕೆ ಬಂದ್ರೆ ಅಲ್ಲಿ ಊಟ ವಸತಿ ಉಪಚಾರ ಎಲ್ಲ ಖರ್ಚು ವೆಚ್ಚಗಳನ್ನ ಸರ್ಕಾರನೇ ಭರಿಸ್ತಾ ಇದೆ ಆಲ್ರೆಡಿ ಇದೆಲ್ಲ ನಡೀತಾ ಇದೆ ಐದು ಸಾವಿರ ರೂಪಾಯಿ ಪೇಮೆಂಟು ನಡೀತಾ ಇದೆ ಕೋಟಿ ಕೊಟ್ಟಿದೀವಿ ಈಗಾಗ್ಲೇ ಇನ್ನು ಕೊಡ್ತೀವಿ ಸಾವ್ತಪ್ಪ ಎಲ್ಲರೂ ಸರ್ವೆ ಮಾಡಲಿ ಎಷ್ಟು ಬೆಳೆಯಾನೆ ಆಗಿದೆ ಅಷ್ಟಕ್ಕೂ ಕೊಡ್ತೀವಿ ಅತಿವ್ರ ಅತಿವ್ರ ನಾನು ಆಗ್ಲೇ ಹೇಳಿದೆ ಮಹಾರಾಷ್ಟ್ರದಿಂದ ನೀರು ಬಂದಿರತಕ್ಕಂಥದ್ದು ಇನ್ಫ್ಲೋ ಜಾಸ್ತಿ ಆಗಿರ್ತಕ್ಕಂಥದ್ದು ಭೀಮಾ ನದಿನಲ್ಲಿ ಮತ್ತು ಮಳೆ ಹೆಚ್ಚಾಗಿರ್ತಕ್ಕಂಥದ್ದು ಕೂಡ ಕಾರಣಗಳು ಅಂತ ಹೇಳಿದೆ ನಾನು ಅದರಿಂದ ಬರೀ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಳೆ ಬಿದ್ದಿದೆ ಅಲ್ಲಿ ಜಲಾಶಯಗಳಲ್ಲಿ ನೀರು ತುಂಬಿದೆ ಅಲ್ಲಿಂದ ಹೊರಗಡೆ ಬಿಟ್ಟಿದ್ದಾರೆ ನಮ್ಮ ಜಲಾಶಯಗಳಿಗೂ ಕೂಡ ನೀರು ಜಾಸ್ತಿಯಾಗಿದೆ ನದಿಗಳಿಗೂ ಕೂಡ ನೀರು ಜಾಸ್ತಿ ಆಗಿದೆ ಏ ಒಬ್ರು ಒಬ್ರು ಸರ್ ಇದು ಲೀಗಲಿ ನಾವು ಮಾಡಬೇಕಾಗುತ್ತೆ ಮೊನ್ನೆ ಮಾತಾಡಿದ್ದೀನಿ ಸರ್ ಲೀಗಲಿ ಅವರು ಅನಧಿಕೃತವಾಗಿ ಕಟ್ಕೊಂಡಿದ್ದಾರೆ ಸರ್ ಅಣೆಕಟ್ಟುಗಳೆಲ್ಲ ಅದು ಲೀಗಲಿ ಟ್ಯಾಕಲ್ ನಾನು ಅವ್ರ ಜೊತೆ ಮಾತಾಡ್ತೀನಿ ಸರ್ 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 ನಿಮಿಷ ಒಂದೇ ನಿಮಿಷ ಪ್ಲೀಸ್ ಒಂದೇ ನಿಮಿಷ ಟಿ ಎಂ ಸಿ ಅವರಿಗೆ ಬಳಕೆಗೆ ಇದೆ ಅದರಲ್ಲಿ ಫ್ಲಾಟ್ ನಲ್ಲಿ ಏನಿದೆ ಬೇಸಿನಲ್ಲಿ ತೊಂಬತ್ತೈದು ಟಿ ಎಂ ಸಿ ಇದೆ ಅದೇ ಏನಾಗಿದೆ ಸರ್ ಬಳಕೆಗೆ ಅವರು ಎಷ್ಟು ಮಾಡಬೇಕು ಅಂತ ಹೇಳಿದ್ದಾರೆ ಅವರು ಯಾವುದೂ ಕೂಡ ಎಕ್ಸ್ಪೆನ್ಸಿವ್ ಆಗಿ ಹೇಳಿಲ್ಲ ಸೊ ಹೀಗಾಗಿ ಹಿಂದಿನ ಕೂಡ ಒಂದು ಆಪಾದನೆ ಏನೋ ನ್ಯೂಸ್ ಏನಿದೆ ಸರ್ ೀನಾ ಒಂದು ಟೆನಲ್ ಒಂದು ಎಲ್ಲ ಐವತ್ತು ಟಿ ಎಮ್ ಸಿ ಅಷ್ಟು ಹೆಚ್ಚಿಗೆ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಮಾಡಿದಾಗ ಅವ್ರು ಅದನ್ನ ಡಿಕ್ಲೇರ್ ಮಾಡಿಕೊಂಡು ನಾವು ನಮ್ಮ ನೈನ್ಟಿ ಫೈವ್ ಟಿ ಎಮ್ ಸಿ ನಾವು ಬಳಕೆ ಮಾಡ್ತಿದ್ವಿ ಅಂತ ಹೇಳಿದಾರೆ ಅದು ಸ್ವಲ್ಪ ನಾವು ಸೀಡ್ ಬೇಸ್ ಸಿಗ್ಬಾರ್ದು ಇದು ಮಾಡೋಣ ಸರ್ ಕೋರ್ಟ್ ಮುಂದೆ ಇದೆ ಕೋರ್ಟ್ನಲ್ಲಿ ನಾವು ಏನ್ ಮಾಡಬೇಕು ಅದನ್ನ ಮಾಡ್ತೀವಿ ಡಬ್ಲ್ಯೂ ಸಿ ಮುಂದೆ ಇದೆ ಅಲ್ಲೂ ಕೂಡ ಮುಂದೆ ಏನ್ ಮಾಡಬೇಕು ನಮ್ಮ ಹಕ್ಕನ್ನ ರಕ್ಷಣೆ ಮಾಡ್ಕೊಳ್ಳಲಿಕ್ಕೆ ಏನ್ ಮಾಡ್ಬೇಕು ಅದನ್ನ ಯಾರು ಚಿಂತೆ ಈಗ ಪರಿಹಾರ ಅಷ್ಟಕ್ಕೆ ಸೀಮಿತವಾಗಿ ಹೇಳ್ತಾ ಇರೋದು ಆಮೇಲೆ ಚರ್ಚೆ ಮಾಡ್ತೀವಿ ಮಳೆಗಾಲ ಆದ ತಕ್ಷಣ ಈಗಲೇ ಮಳೆ ಥ್ಯಾಂಕ್ ಯು